Hi friends, good morning. Good morning.
So friends, ಈಗ ಬೆಳಗ್ಗೆ ನಾಷ್ಟಕ್ಕೆ ಬಂದು ಅನ್ನ ಬೇಳೆ ಸಾರು ಮಾಡಿದ್ದೆ. ಅನ್ನ ಬೇಳೆ ಸಾರು, ಉಪ್ಪಿನಕಾಯಿ. ಸೊ ಇದನ್ನು ತಿನ್ಕೊಳ್ಬೇಕು ನಾಷ್ಟಕ್ಕೆ. ಸೊ ನಮ್ಮ ಮಕ್ಕಳು ಕೂಡ ನಾಷ್ಟಕ್ಕೆ ಅನ್ನ ಬೇಳೆ ಸಾರು ಮಾಡಬೇಕು ಅಂತಂದರು. ಸೊ ಅದಕ್ಕೋಸ್ಕರ ಅನ್ನ ಬೇಳೆ ಸಾರು ಮಾಡಿದೆ. ಸೊ ನಮ್ಮ ಮರಿ ನೋಡು, ನಾಷ್ಟ ಮಾಡು ಅಂದರೆ ಮಲ್ಕೊಂಡಿದ್ದಾಳೆ ಎದ್ಬಿಟ್ಟು. ಈಗ ಎಬ್ಬಿಸಿ ನಾಷ್ಟ.
Good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಸೊ ಈಗ ನಾನು ರೆಡಿ ಆಗಿದ್ದೀನಿ, ನಾಷ್ಟ ಕೂಡ ಮಾಡಿದೆ. ಅನ್ನ ಬೇಳೆ ಸಾರು, ನಮ್ಮ ಮಕ್ಕಳು ಅನ್ನ ಬೇಳೆ ಸಾರು ತಿಂತೀವಿ ಅಂದ್ರು. ಸೊ ಈಗ ನನ್ನ ಮರಿ ಕೂಡ ರೆಡಿ ಆಗಿದೆ. ಈಗ ಆಟ ಆಡಕ್ಕೆ ಕರ್ಕೊಂಡು ಹೋಗ್ಬೇಕಂತೆ. ಸೊ ಬನ್ನಿ ಫ್ರೆಂಡ್ಸ್, ನಾನು ನಾಷ್ಟ ಮಾಡ್ಕೊಬಿಡ್ತೀನಿ. ನಾಷ್ಟ ಮಾಡ್ಕೊಂಡು ಆಟ ಆಡಕ್ಕೆ ಹೋಗೋಣ. ಇವರಿಬ್ಬರದು ಬೆಳಗ್ಗೆ ಎಂಟೂವರೆಗೆ ನಾಷ್ಟ ಆಯಿತು. ಸೊ ಈಗ ನಾನು ತಿನ್ಕೊಂಡು ಅವರಿಬ್ಬರನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಮನೇಲಿ ಇದ್ದಿದ್ದು ಅವ್ರಿಗೆ ಬೋರ್ ಆಗುತ್ತೆ ಅಂತ. ಹಾಯ್ ಅಲ್ಲವ ಸೋಜು? ಹಾಯ್ ಫ್ರೆಂಡ್ಸ್ ಅಂದ್ಬಿಡು.
Hi Dad.
Hi friends, ಕರೆಕ್ಟಾಗಿ ಹೇಳು ನೀಟಾಗಿ.
Hi Dad.
Hi friends ಹೇಳ್ತಾ ಇದ್ದೆ ನಮ್ಮ ಮರಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಸೊ ಫ್ರೆಂಡ್ಸ್, ಈಗ ಆಟ ಆಡೋಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಒಂದೇ ಬಾಲ್ ಇದ್ದಿದ್ದು. ಸೊ ಒಂದು Bat Ball ತೊಗೊಳ್ಳೋಣ ಅಂತ ಅಂಗಡಿ ಕರ್ಕೊಂಬಂದೆ. ಸೊ ನಮ್ಮ ಮರಿ ನೋಡಿದ್ದೆಲ್ಲ ಬೇಕು ಅಂತಿತ್ತು. ಸೊ ಮಾಮನ್ನ ಸಾಯಂಕಾಲ ಕರ್ಕೊಂಡು ಬಂದು ತೊಗೊಳ್ವಿ ಬಾ ಅಂತ.
ನೋಡಿ ಫ್ರೆಂಡ್ಸ್, Bat Ball ತಗೊಂಡಿದ್ದಾರೆ. ಆಡೋದಕ್ಕೆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ. ಬನ್ನಿ ಆಟ ಆಡ್ಕೊಂಡ್ ಬರ್ಲಿ.
ಸೊ ಫ್ರೆಂಡ್ಸ್, ನಮ್ಮೂರ ಹತ್ರ ದೇವಸ್ಥಾನ ಇದೆ, ಮದ್ರಮ್ಮ ದೇವಸ್ಥಾನ ಅಂತ. ಅಲ್ಲಿ ಗ್ರೌಂಡು ತುಂಬ ದೊಡ್ಡದಾಗಿದೆ. ಸೊ ಅಲ್ಲಿ ಕರ್ಕೊಬಂದೆ. ಈಗ ರೀಸೆಂಟಾಗಿ ತಾನೇ ನಿನ್ನೆ ಅಲ್ಲ, ನಿನ್ನೆ ತಾನೇ ಜಾತ್ರೆ ಆಗಿತ್ತು ಇಲ್ಲಿ. ನಾನು ತೋರಿಸಿದ್ನಲ್ಲ ವ್ಲಾಗಲ್ಲಿ. ಸಾರಿ, ನಿನ್ನೆ ಅಲ್ಲ, ಮನ್ ಮೊನ್ನೆ ಭಾನುವಾರ ಭಾನುವಾರ ಬಂದು ಜಾತ್ರೆ ಆಗಿದ್ದು. ಸೊ ಸೋಮವಾರ ನಾವು ಊರಿಗೆ ಹೋಗಿದ್ವಿ. ಮಂಗಳವಾರ ನಾನು ಅವ್ರನ್ನ ಇಲ್ಲಿ ಆಟ ಆಡೋಕೆ ಕರ್ಕೊಂಬಂದಿರೋದು. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಒಂದು ಸ್ವಲ್ಪ ಹೊತ್ತು ಆಟಾಡಿ ಸಾಕಾಯಿತು ಅಂದ್ಬಿಟ್ಟು ಸುಸ್ತಾಗಿ ಬಂದು ಕೂತ್ಕೊಂಡಿದ್ರು. ಸೊ ನೋಡಿ ನಮ್ಮ ಚಿಕ್ಕ ಮರಿ ಹೆಂಗೆ ಆಡ್ತಾಯಿದೆ ಅಂತ. ಅಣ್ಣ ಅಂತಲೂ ನೋಡಲ್ಲ, ಬ್ಯಾಟಲ್ಲಿ ಹೊಡಿತಾ ಇರೋದೆ. ಸೊ ಆಮೇಲೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಆಟ ಆಡಿದಾದ್ಮೇಲೆ ಸಾಕಾಯಿತು ಅತ್ತೆ ಹೋಗೋಣ ಹೋಗೋಣ ಅಂತಂದರು. ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ರಿ ಅಂತಂದೆ. ಟೈಮ್ ಏನು ಅಂಥದ್ದಾಗಿರಲಿಲ್ಲ. ಸೊ ನಾವು ಇಲ್ಲಿ ಬಂದಿದ್ದೆ ಹತ್ತು ಗಂಟೆ, ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ವರೆಗೂ ಆಟ ಆಡಿದ್ವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕಣ್ಣೆ ಮುಚ್ಚಾಲೆ ಆಟ ಆಡಿಸ್ದೆ ಇಬ್ಬರಿಗೆ. ಮತ್ತು ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು Bat Ball ಆಡಿದ್ರು. ಆಮೇಲೆ ಮನೆಗೆ ಹೋಗೋಣ ಅಂತ ಮನೆಗೆ ಬಂದ್ವಿ. ಈಗ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬೋಟಿ ಮಾಡಿಕೊಟ್ಟಿದ್ದೆ. ಬೋಟಿ ಎಲ್ಲ ತಿಂದರು. ಆಮೇಲೆ ನಮ್ಮ ಮನೆಯವರು ಬೆಳಗ್ಗೆನೇ ಕೇಕ್ ಕೊಡಿಸಿದ್ರು ಅವ್ರಿಗೆ, plum cake, fruit plum cake. So ಹಾಗಾಗಿ ಅದನ್ನು ತಿಂತಾಯಿದ್ದಾರೆ ಹೊರಗಡೆ ಕೂತ್ಕೊಂಡು. ಸೊ ಟಿ ವಿದು ರೀಚಾರ್ಜ್ ಬೇರೆ ಖಾಲಿಯಾಗಿತ್ತು. ಸೊ ಅದಕ್ಕೆ ಹೊರಗಡೆ ಕೂತಿದ್ರು, ಎಷ್ಟಂತ ಫೋನ್ ನೋಡ್ತಾರೆ. ಸೊ ಈಗ ಸಂಜೆ ಅಡುಗೆಗೆ ಬಂದು ಸೊಪ್ಪು ಸಾರು ಮಾಡೋಣ ಅಂತ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಸೊ ಮಕ್ಕಳಿದಾರಲ್ವ ಫ್ರೆಂಡ್ಸ್, ಸ್ವಲ್ಪ ಇದಾಗ್ತಿದೆ. ಸೊ ಅದಕ್ಕೋಸ್ಕರ ಅಡುಗೆಗಳೇನು ನಾನು ತೋರಿಸೋದಕ್ಕೆ ಆಗ್ತಿಲ್ಲ. ಸೊ ನನಗೆ ಬೇರೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಸೊಪ್ಪು ಸಾರು ಮಾಡಿದೆ. ಆಮೇಲೆ ನಾವು ಅಮ್ಮ ಕೊಡಿಸಿದ ರೈಸ್ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ರು, ನಮ್ಮ ಮನೆಯವರೇ ಅನ್ನಕ್ಕೆ ಇಟ್ಟಿದ್ರು ರೈಸ್ ಕುಕ್ಕರಲ್ಲಿ. ಸೊ ಅವ್ರು ಬಂದ್ಬಿಟ್ಟು ಇನ್ನು ನಾಳೆ ಬೆಳಗ್ಗೆನೇ ನಂಗೆ ಟೊಮೆ ನನಗೆ ನಾಷ್ಟ ಮಾಡೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಬಾಕ್ಸ್ಗೆ ಬಂದು ಟೊಮೆಟೊ ಗೊಜ್ಜು ನಾನೇ ಇವಾಗಲೇ ಮಾಡಿಟ್ಬಿಡ್ತೀನಿ ಅಂದ್ಬಿಟ್ಟು ಅವರೇ ಮಾಡಿಡ್ತಾಯಿದ್ರು. ಕೆಲವೊಂದು ಟೈಮಲ್ಲಿ ನನಗೆ ಆಗಲಿಲ್ಲ ಅಂದರೆ ಅವ್ರು ಮಾಡಿಕೊಡ್ತಾರೆ. ಇಂಥದ್ರೆಲ್ಲ ನಮ್ಮ ಮನೆಯವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಸೊ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ನಮ್ಮ ಮರಿ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿತ್ತು. ಈ ರೈಸ್ ಕುಕ್ಕರ್ದು ಕ್ಯಾಪ್ ಬೇರೆ ಯಾವಾಗವಾಗ ಡ್ಯಾನ್ಸ್ ಆಡ್ತಾಯಿತ್ತು. ಸೊ ಏನಕ್ಕೆ ಅಂತ ಬಂದು ನೋಡಿದ್ರೆ ಇದು ಈ ಥರ ಆಗ್ತಿತ್ತು. ಸೊ ಮುಂಚೆ ಎಲ್ಲ ಮಾಡಿದ್ದೀವಿ ರೈಸ್ ಕುಕ್ಕರಲ್ಲಿ, ಆದರೆ ಈ ನಡುವೆ ರೈಸ್ ಕುಕ್ಕರಲ್ಲಿ ತಿನ್ನಬಾರ್ದು, ಕ್ಯಾನ್ಸರ್ ಬರ್ತದೆ ಅಂತ ಸ್ವಲ್ಪ ಏನೋ ಸುದ್ದಿ ಹಬ್ಬಿಸ್ಬಿಟ್ಟಿದ್ರು. ಅದಕ್ಕೋಸ್ಕರ ಒಂದು ಸ್ವಲ್ಪ ಭಯ ಆಗಿ ಎತ್ತಿಟ್ಬಿಟ್ಟಿದ್ದೆ. ಮೊನ್ನೆ ನಾನು ಸೋಮವಾರ ಸಂಜೆ ಬಂದಲ್ಲ, ಆವಾಗ ಕುಕ್ಕರಲ್ಲಿ ರೈಸ್ ಇಟ್ಟರೆ ಅದು ಕುಕ್ಕರ್ ಆಗಲಿಲ್ಲ ಸರಿಯಾಗಿ, ಸೈಡಲ್ಲಿ ನೀರು ಸೋರಿ ಸೋರಿ ಸೀದೋಗಿತ್ತು ಅನ್ನ ಎಲ್ಲ. ಸೊ ಅದಕ್ಕೊಂದು ಸ್ವಲ್ಪ ಬೇಜಾರಾಗಿ ನಮ್ಮ ಮನೆಯವರು ರೈಸ್ ಕುಕ್ಕರ್ ಎತ್ಕೊಟ್ರು. ಅದಾದಮೇಲೆ ಮೊಟ್ಟೆ ಕೂಡ ಬೇಯೋಕೆ ಇಟ್ಟಿದ್ದೆ. ಅದಾದಮೇಲೆ ನಮ್ಮ ಮನೆಯವರು ನಮ್ಮ ಮರಿಗೆ ಏನೋ ಸ್ಲೇಟಲ್ಲಿ ಹೇಳ್ಕೊಡ್ತಾಯಿದ್ರು. ಅದೆಲ್ಲ ಆಗಿ ಊಟ ಎಲ್ಲ ಆದಮೇಲೆ ನಮ್ಮ ಮರಿ ಮತ್ತು ನಮ್ಮ ಮನೆಯವರು ಇಬ್ಬರು ವಾಕಿಂಗ್ ಮಾಡ್ಕೊಳ್ತಾ ಇದ್ದರು, ಸ್ವಲ್ಪ ಹೊತ್ತು ಓಡಾಡಿಕೊಂಡು. ಹಾಗೆ ನಮ್ಮ ಮನೆಯವರು ಮೋಟ್ರು ಕೂಡ ಹಾಕಿದ್ರು, ಅದನ್ನು ನೋಡ್ಕೊಳ್ತಾಯಿದ್ರು. ಆಮೇಲೆ ನಮ್ಮ ದೊಡ್ಡ ಮರಿ ಜೊತೆ ಬ್ಯಾಟು ಬಾಲ್ ಆಡ್ತಾಯಿದ್ರು. ನಮ್ಮ ಚಿಕ್ಕ ಮರಿ ಬಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ತಿಂತೀನಿ ಅಂತ ಕೇಳಿತ್ತು. ಹಾಗೆ ನಾವು ಆರ್ಡ್ರ್ ಕೂಡ ಮಾಡಿದ್ವಿ. ಟೈಮ್ ಬಂದು ತುಂಬ ಲೇಟಾಗಿದೆ, ಹತ್ತುವರೆ ಆಗಿತ್ತು. ಸೊ ಹತ್ತುವರೆಯಲ್ಲಿ ಆರ್ಡ್ರ್ ಹಾಕ್ಬಿಟ್ಟು ಈಚೆ ಕಡೆ ಆಟ ಆಡ್ತಾಯಿದ್ವಿ ರೋಡಲ್ಲಿ. ಅವರು ಹಾಗೆ ಬಂದರು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡಿದ್ರು, ಬೆಳಗ್ಗೆನೂ ಚೆನ್ನಾಗಿ ಆಟ ಆಡಿದ್ರು. ಹೋದ್ ಸತಿ ಬಂದಾಗೆ ಇವಳಿಗೆ ಇಲ್ಲಿ ಇರೋದಕ್ಕೆ ಇಷ್ಟ ಆಗಿರಲಿಲ್ಲ. ಸೊ ತುಂಬ ಬೋರಿಂಗ್ ಆಗ್ತಿದೆ ಅಂತ ಅವಾಗಿನ್ನ ರೋಡೆಲ್ಲ ಸರಿಯಾಗಿ ರೆಡಿ ಆಗಿರಲಿಲ್ಲ ಅಂತ ಹೊರಗಡೆ ಬಿಡ್ತಾ ಇದ್ದಿಲ್ಲ. ಸೊ ಈಗ ಟಾರ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಆಟ ಆಡ್ತಾ ಇದ್ದಾಳೆ. ಸೊ ಅಷ್ಟರಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಬಂತು. ಮೊನ್ನೆ ಎಲ್ಲ ಅಡುಗೆ ಮಾಡಿದ್ವಲ್ಲ, ಅದಕ್ಕೆಲ್ಲ ಖಾಲಿಯಾಗಿತ್ತು. ಸೊ ಮಕ್ಳಿಗೆ ಹಾಲು ಕೂಡ ಬಂತು. ಹಸಿಮೆಣ್ಸಿನ್ಕಾಯಿ ಹಾಲು ಮತ್ತು ನಮ್ಮ ಮರಿ ಕಲ್ಲಂಗಡಿ ಹಣ್ಣು ಕೇಳಿತ್ತು ಅಂತ ತರಿಸಿದ್ವಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ವರ್ತು, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಸೊ ನಾನು ಆಲ್ರೆಡಿ ಬೆಡ್ಡೆಲ್ಲ ಹಾಸ್ಬಿಟ್ಟಿದ್ದೆ, ಮಲ್ಕೊಂಬೇಡ ಅಂತ. ಒಂಬತ್ತು ಗಂಟೆಗೆ ಇವ್ರು ನಿದ್ದೆ ಬರ್ತಾಯಿದೆ ಅಂತಂದರು. ಸೊ ಬೆಡ್ಡೆಲ್ಲ ಹಾಸಿದ್ದೆ, ಆದರೂ ಮಲ್ಕಕ್ಕೆ ಹೋಗಲಿಲ್ಲ. ಆಮೇಲೆ ಕಲ್ಲಂಗಡಿ ಹಣ್ಣಂತೂ ತುಂಬ ಚೆನ್ನಾಗಿತ್ತು, ಸಖತ್ ಸ್ವೀಟಾಗಿತ್ತು. ಈ ಥರ ಕಲ್ಲಂಗಡಿ ಹಣ್ಣು ಸ್ವೀಟ್ ಇರೋದು ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.